ಯೂಟ್ಯೂಬಿಂದನೇ ದುಡ್ಡನ್ನು ಮಾಡಿಕೊಂಡು ಆರಾಮಾಗಿರ್ಬೇಕು ಲೈಫಲ್ಲಿ. ಹಾಗಾದರೆ ಈ ಒಂದು ವಿಡಿಯೋನ ಫುಲ್ಲು ನೋಡಿ, ತುಂಬ ಇನ್ಸ್ಪೈರಿಂಗ್ ಆಗುತ್ತೆ ಈ ಒಂದು ವಿಡಿಯೋ. ನಿಮ್ಮೆಲ್ರಿಗೂ ಕೂಡ ತುಂಬ ಮೋಟಿವೇಟ್ ಆಗುತ್ತೆ, ಖಂಡಿತವಾಗ್ಲೂ ಮೋಟಿವೇಟ್ ಮಾಡೇ ಮಾಡುತ್ತೆ ಈ ಒಂದು ವಿಡಿಯೋ. ವಿಡಿಯೋ ಫುಲ್ಲು ನೋಡಿ. ನೋಡಿ ಗೈಸ್, ತುಂಬ ಜನ ಯೂಟ್ಯೂಬರ್ಸ್ಗಳು youtube ಬರೋದೇ ಇವಾಗ ದುಡ್ಡುಗೋಸ್ಕರ ಆಗ್ಬಿಟ್ಟಿದೆ. ಸೊ ನೀವು ನೋಡ್ತಾ ಇರ್ತೀರಾ, youtube ಬಂದ ತಕ್ಷಣ ಯೂಟ್ಯೂಬಲ್ಲಿ ಫಸ್ಟ್ ಪೇಮೆಂಟ್ ಬಂದಾಗ ಎಷ್ಟು ಪೇಮೆಂಟ್ ಬಂದಿರುತ್ತೆ ಅಂತ ಹೇಳಿರ್ತಾರೆ. ಸೊ ಅದನ್ನು ನೋಡಿದಾಗ ನೀವು ಕೂಡ ಮೋಟಿವೇಟ್ ಆಗಿರ್ತೀರಾ. ಅದಾದಮೇಲೆ ನೀವು ಕೂಡ ಯೂಟ್ಯೂಬ್ನ ಮಾಡಬೇಕು ಅಂತ ಡಿಸೈಡ್ ಮಾಡ್ಕೊಂಡು ನೀವು ಕೂಡ youtube ಮಾಡಿರ್ತೀರಾ. ಸೊ ಇದು ಯಾವುದೂ ಕೂಡ ತಪ್ಪಲ್ಲ, ಆಯಿತಾ? ನೀವು youtube ಮಾಡೋದು ತಪ್ಪಲ್ಲ. ಸೊ ನೀವು ಎಷ್ಟು ವಯಸ್ಸಿಗಾದರೂ ನೀವು youtube ಶುರು ಮಾಡ್ಬೋದು ನಿಮ್ಮ ಪೇರೆಂಟ್ಸ್ ಸಪೋರ್ಟಿಂದ, ಆಯಿತಾ? ಸೊ ಅದಕ್ಕೇನು ಲಿಮಿಟ್ಸ್ಗಳಿಲ್ಲ, ನೀವು ಹಿಂಗೆ ಇರಬೇಕು, ಹಿಂಗೆ ಮಾಡಬೇಕು, ಇಂಥವ್ರೇ ಮಾಡಬೇಕು, ಅಂಥವ್ರೇ ಮಾಡಬೇಕು ಅಂತ ಏನಿಲ್ಲ. ಸೊ ಕೇವಲ ನಿಮ್ಮಲ್ಲಿ ಟ್ಯಾಲೆಂಟ್ ಇರಬೇಕು ಒಂದು, ಇನ್ನೊಂದು ನಿಮ್ಗೆ ಏನೋ ಒಂದು ಡಿಫ್ರೆಂಟ್ ಏನಾದ್ರು ಒಂದು ಇರಬೇಕು. ಅದಿದ್ದರೆ ಮಾತ್ರ ನೀವು ಯೂಟ್ಯೂಬಲ್ಲಿ ಸರ್ವೈವ್ ಆಗೋದಕ್ಕೆ ಸಾಧ್ಯ. ಸೊ ನೀವು ಯೂಟ್ಯೂಬಲ್ಲಿ ಬೆಳಿಬೋದು. ಸೊ ಯೂಟ್ಯೂಬಲ್ಲಿ ದುಡ್ಡು ಇಂಪಾರ್ಟೆಂಟಾ, ನೇಮ್ ಇಂಪಾರ್ಟೆಂಟ್ ಅಂತ ನೀವು ನನ್ನ ಕೇಳಿದ್ರೆ ಆ್ಯಕ್ಚುಲಿ ನಾನು ಫೋಕಸ್ ಮಾಡೋದು ನೇಮನ್ನು, ಆಯಿತಾ? ಸೊ ಯಾಕೆಂತಂದರೆ ನೋಡಿ, ನೀವು ನನಗೆ ಹೇಳ್ಬೋದು ಇವಾಗ, ಮತ್ತೆ ಗುರು ನೀನು ವೀಡಿಯೋ ಮಾಡ್ತೀಯ ಯೂಟ್ಯೂಬಲ್ಲಿ, ಬರೀ ನೇಮ್ ಇದ್ದರೆ ಸಾಕ ನಿನಗೆ, ದುಡ್ಡು ಬೇಡವಾ, ದುಡ್ಡು ನಾನು ಕೊಟ್ಬಿಡು ಅಂತ ಕೆಲವ್ರು ಹೇಳೋರು ಇರ್ತಾರೆ. ಸೊ ನಾನು ನಿಮ್ಗೆ ಇದನ್ನು ಎಕ್ಸ್ಪ್ಲೇನ್ ಮಾಡ್ತೀನಿ ನೋಡಿ. ತುಂಬ ಜನ youtube ಬರೋದೇ ಯೂಟ್ಯೂಬಲ್ಲಿ ಅವ್ರು ಅಷ್ಟು ಲಕ್ಷ ದುಡಿತಾರಂತೆ, ಇವ್ರು ಇಷ್ಟು ಲಕ್ಷ ದುಡಿತಾರಂತೆ, ನಾನು ಹಂಗೆ ಮನೇಲೇ ಇದ್ದೀನಿ, ನಾನು ಮನೇಲೇ ದುಡಿತೀನಿ ಅಂತ ಆಸೆ ಪಟ್ಕೊಂಡು youtube ಬರ್ತಾರೆ. ಸೊ ಅದು ಹಂಗಲ್ಲ ಅದು ಆ್ಯಕ್ಚುಲಿ. ಸೊ ಫಸ್ಟು ನೀವು ನೇಮ್ ಮಾಡಬೇಕು ಅಂತ ಬರಬೇಕು ಯೂಟ್ಯೂಬ್ಗೆ, ಆಯಿತಾ? ನೇಮ್ ಮಾಡಬೇಕು ಅಂತ ನೀವು ಬಂತು ಅಂದ ತಕ್ಷಣ ಸೊ ಆಟೋಮೆಟಿಕಲಿ ನಿಮ್ಮ ನೇಮ್ ಜೊತೆಗೆ ದುಡ್ಡು ಕೂಡ ಸೇರ್ಕೊಂಡು ಬರುತ್ತೆ ಜೊತೆಗೆ, ಆಯಿತಾ? ಈ ಕಾನ್ಸೆಪ್ಟ್ ನೀವು ಅರ್ಥ ಮಾಡ್ಕೋಬೇಕು. ಸೊ ಇಲ್ಲಿ ತುಂಬ ಜನ ಮೈಂಡಲ್ಲಿ ಫಿಕ್ಸ್ ಮಾಡ್ಕೊಳ್ಳೋದೇನು ಅಂತಂದ್ರೆ, ನಮ್ಮ ನೇಮ್ ಗೀಮ್ ಏನು ಬೇಡ, ದುಡ್ಡಿದ್ರೆ ಸಾಕು ಅಂತ. ಸೊ ಆ್ಯಕ್ಚುಲಿ ನಮ್ಮ ಬಾಸ್ ಹೇಳಿರೋಂಗೆ ನಾನು ನಿಮ್ಗೆ ಒಂದು ಮಾತು ಹೇಳ್ತೀನಿ ನೋಡಿ. ಈ ಮನೆ ಕಟ್ಟೋದು, ಒಂದು ಗಾಡಿ ತಗೊಳ್ಳೋದು, ಒಂದು ಕಾರ್ ತಗೊಳ್ಳೋದು, ಇದೆಲ್ಲ ಯಾವುದು ಲೈಫ್ ಅಲ್ಲ, ಆಯಿತಾ? ಸೊ ಇದ್ಯಾವುದು ಲೈಫನ್ನ ಫುಲ್ಫಿಲ್ ಮಾಡಲ್ಲ. ಇದಲ್ದೇ ನೀವು ಏನೋ ಮಾಡೋಕ್ಕೆ ಹೋಗ್ತಿರಲ್ಲ, ಅದೇ ನಿಮ್ಮ ಲೈಫನ್ನ ಫುಲ್ಫಿಲ್ ಮಾಡೋದು. ಸೊ ಇದೆಲ್ಲ ಏನು ಅಂತಂದರೆ ಇದೆಲ್ಲ 1% 2% ಅಷ್ಟೇ ಇವೆಲ್ಲ. ಸೊ ತುಂಬ ಜನ ಮನೆ ಕಟ್ಕೊಬಿಟ್ರೆ ನಾವು ಆರಾಮಾಗಿರ್ಬೋದು, ಒಂದು ಕಾರ್ ತಗೊಬಿಟ್ರೆ ಆರಾಮಾಗಿರ್ಬೋದು, ಒಂದು ಬೈಕ್ ತಗೊಬಿಟ್ರೆ ಆರಾಮಾಗಿ ಓಡಾಡ್ಬೋದು. ಸೊ ಈ ಥರ ಒಂದು ಮೈಂಡ್ ಸೆಟ್ಟಲ್ಲಿ ಇರ್ತಾರೆ. ಸೊ ಇದು ಯಾವುದೂ ಅಲ್ಲ, ಇದೆಲ್ಲ ಕೇವಲ ಒಂದು ಬೇಸಿಕ್ಸ್ ಅಷ್ಟೇ, ಆಯಿತಾ? ಇದು ಬಿಟ್ಟು ನೀವು ಏನಾದರೂ ಮಾಡ್ತಾ ಇರ್ಬೇಕು ಲೈಫಲ್ಲಿ. ಸೊ ಆವಾಗಲೇ ನಿಮ್ಗೆ ಅದಕ್ಕೊಂದು ವ್ಯಾಲ್ಯೂ ಸಿಗೋದು. ಸೊ ನೀವು ಸಿಂಪಲ್ಲಾಗಿ ಯೋಚನೆ ಮಾಡಿ. ಸೊ ಮುಂಚೆ ಎಲ್ಲ IPLಗೆ ಎಷ್ಟು ಇದಿರ್ತಿತ್ತು, ಆಯಿತಾ? ಎಷ್ಟು ಅಂದರೆ ಅಟ್ರಾಕ್ಷನ್ ಇರ್ತಿತ್ತು. ಸೊ ಎಷ್ಟು ಜನ ನೋಡ್ತಾಯಿದ್ರು, ಒಂದಷ್ಟು ಮಟ್ಟಿಗೆ ನೋಡ್ತಾಯಿದ್ರು. ಬಟ್ ಇವಾಗ ಅದಕ್ಕಿಂತ ಡಬ್ಬಲ್ ಆಗಿದ್ದಾರೆ, ಆಯಿತಾ? RCB ಸೋತ್ರು ಕೂಡ ನಾವು ಸಪೋರ್ಟ್ ಮಾಡ್ತೀವಿ, ಯಾಕೆ ಹೇಳಿ? ಆ ಒಂದು ಕ್ರೇಜ್ ಬಂದಿದೆ, ಅರ್ಥ ಆಯ್ತಾ? ಸೊ ಆ ಥರ ನಾವು ಏನಾದರೂ ಒಂದು ಲೈಫಲ್ಲಿ ಮಾಡಬೇಕಾಗುತ್ತೆ. ಈ ಸಣ್ಣ ಪುಟ್ಟ ಈಗ ನಿಮಗೆ ಅವ್ರು ನೀವು ನೋಡ್ತಿರಲ್ಲ, ಮ್ಯಾನ್ ಆಫ್ the ಮ್ಯಾಚಲ್ಲಿ 2 ಲಕ್ಷ 3 ಲಕ್ಷ ಹಿಂಗೆ ಕಾರ್ಡ್ ಹಿಡ್ಕೊಂಡಿರ್ತಾರೆ, ಆಯಿತಾ? ಸೊ ನಮಗೆ 2 ಲಕ್ಷ 3 ಲಕ್ಷ ಮಾಡಬೇಕು ಅಂತಂದರೆ ವರ್ಷಾನುಗಟ್ಲೆ ಬೇಕು.
ಸೊ ಈ ಕಾನ್ಸೆಪ್ಟನ್ನ ನಾವು ಅರ್ಥ ಮಾಡ್ಕೋಬೇಕು. ಸೊ ನಾವೇನಂತಂದರೆ ಸಿಂಪಲ್ಲಾಗಿ ಹಿಂಗಿದ್ಬಿಡೋಣ ಹಂಗಿದ್ಬಿಡೋಣ ಅಂತ ನಾವು ಡಿಸೈಡ್ ಮಾಡ್ತೀವಿ. ಸೊ ಅದಲ್ಲ ಗೈಸ್ ಲೈಫ್ ಆ್ಯಕ್ಚುಲಿ. ಸೊ ನಾನು ಸ್ಟಾರ್ಟಿಂಗಲ್ಲಿ ಹಂಗೆ ಅನ್ಕೋತಾ ಇದ್ದಾರೆ, ಗುರು ತಿಂಗ್ಳಿಗೆ ಒಂದು 10,000 ಏನಾದರೂ ಒಂದು ಕೆಲಸ ಮಾಡಿದ್ರೆ ಸಿಕ್ಬಿಟ್ರೆ ನಂಗೆ ಸಾಕು ಗುರು, ಲೈಫಲ್ಲಿ ಆರಾಮಾಗಿ ಇದ್ಬಿಡ್ತೀನಿ, 8,000 ಬ್ಯಾಂಕಲ್ಲೇ ಇಟ್ಬಿಡ್ತೀನಿ, ಇನ್ನು 2,000 ಖರ್ಚು ಮಾಡ್ಕೊಂಡು ಹೆಂಗಾರ ಲೈಫಲ್ಲಿ ಸರ್ವೈವ್ ಆಗ್ತೀನಿ ಅಂತ ನನ್ನ ಮೈಂಡ್ಸೆಟ್ ಅವಾಗಿರ್ತಿತ್ತು. ಬಟ್ ಇವಾಗ ಹಂಗಲ್ಲ. ಈಗ 1,000ನೂ ನೋಡಿದ್ದೀನಿ, 50,000 ನೋಡಿದ್ದೀನಿ, 1 ಲಕ್ಷನೂ ನೋಡಿದ್ದೀನಿ. ಬಟ್ ಎಷ್ಟು ನೋಡಿದ್ರು ಸಾಕಾಗಲ್ಲ ಗೈಸ್. ಲಿಟ್ರಲಿ ನಾನು ನಿಮ್ಗೆ ಹೇಳ್ತೀನಿ ನೋಡಿ, ಎಷ್ಟು ನೋಡಿದ್ರು ಎಷ್ಟು ಮಾಡಿದ್ರು ಸಾಕಾಗಲ್ಲ. ಇದನ್ನ ದುರಾಸೆ ಅಂತ ಹೇಳ್ಬೋದು, ಬಟ್ ಏನಾದರೂ ಹೇಳ್ಬೋದು, ಬಟ್ ತಪ್ಪಲ್ಲ. ನೀವು ಆಸೆ ಪಡೋದ್ರಲ್ಲಿ ತಪ್ಪಲ್ಲ, ದುಡ್ಡಿನ ವಿಷಯದಲ್ಲಿ ಆಸೆ ಪಡೋದ್ರಲ್ಲಿ ತಪ್ಪಲ್ಲ, ಬಟ್ ಕರೆಕ್ಟ್ ವೇಯಲ್ಲಿ ಹೋಗ್ಬೇಕಷ್ಟೇ, ಇನ್ನೇನಿಲ್ಲ ಕಾನ್ಸೆಪ್ಟು, ಆಯಿತಾ? ಸೊ ಹಾಗಾಗಿ ನಾನು ನಿಮ್ಗೆ ಹೇಳೋದೇನು ಅಂತಂದರೆ, ಯೂಟ್ಯೂಬಲ್ಲಿ ದುಡ್ಡು ನೋಡಬೇಡಿ. ಈ ತಿಂಗಳು ಎಷ್ಟು ದುಡ್ಡಾಯಿತು, ಪ್ರತಿದಿನ ಎಷ್ಟು ದುಡ್ಡು ಬತ್ತೈತೆ, ಇದು ನಾನು ಚೆಕ್ಕೆ ಮಾಡೋಕೆ ಹೋಗಲ್ಲ. ಮುಂಚೆ ಚೆಕ್ ಮಾಡ್ತಾಯಿದ್ದೆ ಸ್ಟಾರ್ಟಿಂಗಲ್ಲಿ, ಯಾಕೆಂತಂದ್ರೆ ಅವಾಗ 3 ತಿಂಗಳು 4 ತಿಂಗಳು ಒಂದ್ಸಲ ಯೂಟ್ಯೂಬಲ್ಲಿ ಪೇಮೆಂಟ್ ಆಗೋದು, ಅದು 7,000 8,000 ರೂಪಾಯಿ, ಆಯಿತಾ? ಸೊ ಇವಾಗ ನಾನು ಚೆಕ್ಕೆ ಮಾಡೋಕೆ ಹೋಗಲ್ಲ, ಎಷ್ಟು ರೂಪಾಯಿ ಬತ್ತೈತೆ, ಇವತ್ತು ಎಷ್ಟು ಬಂತು, ನಾಳೆಗೆ ಎಷ್ಟು ಬರುತ್ತೆ, ಈ ಇಮ್ಯಾಜಿನೇಷನ್ ನಾನು ಇರೋದೇ ಇಲ್ಲ. ಸೊ ನನ್ನ ಮೈಂಡ್ಸೆಟ್ ಏನು ಅಂತಂದರೆ, ಸಬ್ಸ್ಕ್ರೈಬರ್ಸ್ ಹೆಂಗೆ ಬೇಗ ಜಾಸ್ತಿ ಮಾಡೋದು, ಓಕೆ, 1 ಮಿಲಿಯನ್ ಸಬ್ಸ್ಕ್ರೈಬರ್ಸ್ ಯಾವಾಗ ನಾನು ಮಾಡೋದು, ಯಾವಾಗ ನಾನು ಬೆಳೆಯೋದು ಇನ್ನೂ ಎತ್ತರಕ್ಕೆ, ಈ ಥರ ಮೈಂಡ್ಸೆಟ್ಟಲ್ಲಿ ನಾನು ಇವಾಗ ಇದ್ದೀನಿ. ಸೊ ಹಾಗಾಗಿ ನಿಮ್ಮೆಲ್ರಿಗೂ ಕೂಡ ಯೂಟ್ಯೂಬರ್ಸ್ಗಳಿಗೆ ನಾನು ಹೇಳೋದು ಇಷ್ಟೇ, youtube ಮಾಡಿ ತಪ್ಪಲ್ಲ, ಬಟ್ ಆದರೆ ದುಡ್ಡು ನೋಡಬೇಡಿ, ದುಡ್ಡಿನ ಮೇಲೆ ಆಸೆ ಪಡಬೇಡಿ. ನಾನು ಅದು ಮಾಡಬೇಕು, ಒಂದು ತಿಂಗಳಲ್ಲಿ ಇಷ್ಟು ಲಕ್ಷ ಮಾಡಬೇಕು, ಇಷ್ಟು ಕೋಟಿ ಮಾಡಬೇಕು, ಇದೆಲ್ಲ ಮೈಂಡಿಂದ ತೆಗೆದಾಕಿ ಗೈಸ್. ಸೊ ಕೇವಲ ನೀವು ಹಾರ್ಡ್ ವರ್ಕ್ ಮಾಡಿ, ನೇಮ್ ಮಾಡಿ ಅಷ್ಟೇ. ನೇಮ್ ಮಾಡಿದ್ರೆ ಆಟೋಮೆಟಿಕಲಿ ಎಲ್ಲ ಬರುತ್ತೆ. ಮುಂಚೆ ನಾನು ಸ್ಪಾನ್ಸರ್ಶಿಪ್ಗೆ ಆಯಿತಾ 500 ರೂಪಾಯಿ 1,000 ರೂಪಾಯಿ ನಾನು ಸ್ಪಾನ್ಸರ್ಶಿಪ್ ನಾನು ಮಾಡ್ತಿದ್ದು, ಅರ್ಥ ಆಯ್ತಾ? ಇವಾಗ ಮಿನಿಮಮ್ ನಾನು 8,000 ರೂಪಾಯಿ ಕೇಳೇ ಕೇಳ್ತೀನಿ ಒಂದು ಸ್ಪಾನ್ಸರ್ ವೀಡಿಯೋ ಮಾಡೋದಕ್ಕೆ. ಮಾಡ್ತೀನಿ ಅಂತಂದರೆ ಮಾಡಲಿ, ಇಲ್ಲ ಅಂತಂದರೆ ಬೇಡ ಅಂತ ಬಿಟ್ಟಾಕ್ತೀನಿ ಅಷ್ಟೇ. ಸೊ ನೀವು ನೋಡಿರ್ತೀರ ನಾನು ಮಾಡೋ ಸ್ಪಾನ್ಸರ್ಶಿಪ್ ವೀಡಿಯೋಸ್ಗಳು ಎಲ್ಲೋ ರೇರ್ ಇವಾಗ ಆ್ಯಕ್ಚುಲಿ. ಸೊ ನಾನು ತಲೆ ಕೆಡಿಸ್ಕೊಳ್ಳಲ್ಲ. ಮುಂಚೆ ಎಲ್ಲ ನಾನು ಟೆನ್ಷನ್ ಮಾಡ್ಕೊಳ್ತಾ ಇದ್ದೆ, ಯಾಕೆ ಗುರು ಅವರು ಎಷ್ಟು ಕೊಡ್ತಾರೆ ಅಷ್ಟು ಇಸ್ಕೊಂಡು ಮಾಡೋಣ ಅಂತ. ಇವಾಗ ಹಂಗಲ್ಲ ಗೈಸ್, ನಮ್ಮ ಪ್ಲೇಸ್ ಏನಿರುತ್ತೆ ಅದನ್ನು ನಾವು ರೆಸ್ಪೆಕ್ಟ್ ಮಾಡಬೇಕು. ಸೊ ನಾವೇನೋ ಇಲ್ಲಿ ಏನೋ ಮಾಡ್ತಾಯಿದ್ದೀವಿ ಅಂತಂದರೆ ಅದು ನಾವು ಮಾಡ್ಕೊಂಡಿರೋದು, ಆಯಿತಾ? ಸೊ ಅದಕ್ಕೆ ನಾವು ಏನು ನಮ್ಗೆ ಅವ್ರು ಎಷ್ಟು ಕೊಡಬೇಕು ಅಷ್ಟು ಅವ್ರು ಕೊಟ್ಟರೆ ನಾವು ಮಾಡೋದು, ಇಲ್ಲ ಅಂತಂದರೆ ಮಾಡಲ್ಲ, ಮಾತಿಲ್ಲ, ಎಕ್ಸ್ಟ್ರಾ ಮಾತಿಲ್ಲ, ಆಯಿತಾ? ಸೊ ಕೇಳೋದು ಇನ್ನೊಂದು 500 ರೂಪಾಯಿ ಎಕ್ಸ್ಟ್ರಾ ಕೇಳೋದು, ಇದೆಲ್ಲ ಬಿಟ್ಬಿಟ್ಟಿದ್ದೀನಿ ಇವಾಗ. ಸೊ ಇದೊಂಥರ ದುರಂಕಾರ ಅಂತಲ್ಲ, ಆಯಿತಾ? ಸೊ ನಮ್ಗೆ ಏನು ಸಿಗ್ಬೇಕು ಅದು ನಮ್ಗೆ ಸಿಗಬೇಕು, ಅರ್ಥ ಆಯ್ತಾ? ಸೊ ಹಂಗೆ ಸೊ ನೀವು ಇವತ್ತು 10,000 ದುಡಿತಾ ಇದ್ದೀರಾ ಅಂತಂದರೆ ನಾಳೆ ನೀವು 20,000 ದುಡಿಯೋ ಪ್ಲೇಸಿಗೆ ನೀವು ಹೋಗ್ಬೋದು, ಆಯಿತಾ? ನಿಮ್ಮ ವ್ಯಾಲ್ಯೂ 20,000 ಇರುತ್ತೆ, ಆದರೆ ಅವರಲ್ಲಿ 10,000 ಕೊಡ್ತಾ ಇರ್ತಾರೆ, ಆಯಿತಾ? ಸೊ ಆವಾಗ ನಾವೇನು ಮಾಡಬೇಕು, ಬಿಟ್ಟಾಕ್ಬೇಕು ಅದನ್ನ. 10,000 ನಂಗೆ ಬೇಡ ಅಂತ 20,000ಕ್ಕೆ ನೀವು ಮಾಡಬೇಕು. ನಿಮ್ಮ ವ್ಯಾಲ್ಯೂ ಎಷ್ಟಿರುತ್ತೆ ಅಷ್ಟಕ್ಕೆ ನೀವು ಕೆಲಸ ಮಾಡಬೇಕು, ಆಯಿತಾ? ಯಾಕೆಂತಂದರೆ ನಾವೇನು ದುಡ್ಡು ಮಾಡ್ತಾ ಇರ್ತೀವಿ, ಇದು ನಾವು ಕಷ್ಟದಿಂದ ಮಾಡ್ತಾ ಇರೋದು, ಅರ್ಥ ಆಯ್ತಾ? ಸೊ ನಾವು ಯಾರ್ದು ತಲೆ ಹೊಡೆದೇನು ದುಡ್ಡು ಮಾಡ್ತಾ ಇಲ್ವಲ್ಲ, ಆಯಿತಾ? ತಲೆ ಹೊಡೆದೇನೋ ನಾವು ಆರಾಮಾಗಿಲ್ವಲ್ಲ, ಕರೆಕ್ಟಾಗಿದ್ದೀವಿ ತಾನೆ, ಪ್ರೌಡ್ ಫೀಲಿಂಗ್ ಇದೆ. ಸೊ ಹಾಗಾಗಿ ಪ್ರತಿ ಯೂಟ್ಯೂಬರ್ಸ್ಗಳಿಗೂ ಆದಷ್ಟು ನೇಮ್ ಕಡೆ ಫೋಕಸ್ ಮಾಡಿ, ದುಡ್ಡು ಗಿಡ್ಡು ಇವೆಲ್ಲ ಬಿಡಿ, ಅರ್ಥ ಆಯ್ತಾ? ಸೊ ಆಟೋಮೆಟಿಕಲಿ ಬರುತ್ತೆ. ಸೊ ದುಡ್ಡನ್ನು ಬಿಡಿ ಅಂತ ಹೇಳ್ತಾ ಇಲ್ಲ, ಅಂತಂದರೆ ನೇಮ್ ಕಡೆ ಫೋಕಸ್ ಮಾಡಿ, ದುಡ್ಡು ಆಟೋಮೆಟಿಕಲಿ ಬರುತ್ತೆ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಓಕೆ, ಸೊ ಅದೊಂದು ಫೋಕಸ್ ಮಾಡಿ, ಖಂಡಿತವಾಗ್ಲೂ ಯೂಟ್ಯೂಬಲ್ಲಿ ಒಳ್ಳೆ ಹೆಸರು ಕೂಡ ಸಿಗುತ್ತೆ, ಜೊತೆಗೆ ದುಡ್ಡು ಕೂಡ ಸಿಗುತ್ತೆ. ಸೊ ಏನಂತೀರಾ? So thank you so much video ನೋಡೋದಕ್ಕೆ. ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ ಗೈಸ್. Love you all.